ಸ್ಪೆಕ್ಟಕಲ್ಸ್ ಮೇಲೆ ಸ್ಪೆಷಲ್ ಆಫರ್ ನಡೀತಾ ಇದೆ. ಅಪ್ ಟು 50% ಡಿಸ್ಕೌಂಟ್ ಇರುತ್ತೆ ಸ್ಪೆಕ್ಟಕಲ್ಸ್ ಫ್ರೇಮ್ ಮೇಲೆ. ಅಪ್ ಟು 20% ಸ್ಪೆಕ್ಟಕಲ್ ಲೆನ್ಸ್ ಮೇಲೆ ಇರುತ್ತೆ. ಎಲ್ಲಾ ಬ್ರ್ಯಾಂಡ್ ಸ್ಪೆಕ್ಟಕಲ್ ಲೆನ್ಸ್ ಮೇಲೆ ಅಪ್ ಟು 20% ಇರುತ್ತೆ. ಎಲ್ಲಾ ಫ್ರೇಮ್ಸ್ ಮೇಲೆ ಅಪ್ ಟು 50% ವರೆಗೂ ಡಿಸ್ಕೌಂಟ್ ಇರುತ್ತೆ. ಇದು ನಮ್ಮ Sri Parvathi optics new Thippasandra store ನಲ್ಲಿ ಈ ಡಿಸ್ಕೌಂಟ್ ಆಗಸ್ಟ್ 1 ಇಂದ 31st ವರೆಗೂ ಇರುತ್ತೆ. ನೀವೇನಾದ್ರೂ ಸ್ಪೆಕ್ಟಕಲ್ಸ್ ಹಾಕ್ತಿದ್ದು, ನೀವೇನಾದ್ರು ಹೊಸ ಸ್ಪೆಕ್ಟಕಲ್ಸ್ ನ ತಗೊಳ್ಬೇಕು ಅನ್ಕೊಂಡಿದ್ರೆ ಅಥವಾ ಹೊಸದಾಗಿ ಟೆಸ್ಟ್ ಮಾಡಿಸಿ ಏನಾದ್ರು ಪ್ರಿಸ್ಕ್ರಿಪ್ಷನ್ ಗ್ಲಾಸಸ್ ತಗೊಳ್ಬೇಕು ಅಂತ ಇದ್ರೆ, ಈ ಕೂಡಲೇ ನೀವು ನಮ್ಮ ಶ್ರೀ ಪಾರ್ವತಿ ಆಪ್ಟಿಕ್ಸ್ಗೆ ವಿಸಿಟ್ ಮಾಡ್ಬೋದು. ನಮ್ಮ ಶ್ರೀ ಪಾರ್ವತಿ ಆಪ್ಟಿಕ್ಸ್ ನ್ಯೂ ತಿಪ್ಪಸಂದ್ರ ಇಂದಿರಾನಗರದ ಹತ್ರ ಬರುತ್ತೆ. ನೀವೇನಾದ್ರೂ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಯಲ್ಲಿ ಇದ್ರು ಕೂಡ ನೀವೇನಾದ್ರೂ ಸ್ಪೆಕ್ಟಕಲ್ಸ್ ತಗೊಳ್ಬೇಕಂದ್ರೆ ಈಗ ನಮ್ಮ ಸ್ಟೋರ್ ನಲ್ಲಿ ಸ್ಪೆಷಲ್ ಆಫರ್ ನಡೀತಾ ಇದೆ ಆಗಸ್ಟ್ 1 ಇಂದ 31st ವರೆಗೂ. ನೋಡಿ, ನೀವೇನಾದ್ರೂ ಸ್ಪೆಕ್ಟಕಲ್ಸ್ ತಗೊಳ್ಬೇಕಂದ್ರೆ ನೀವು ಈ ಕೆಳಗೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನಿಮ್ಮ ಸ್ಪೆಕ್ಟಕಲ್ ಪ್ರಿಸ್ಕ್ರಿಪ್ಷನ್ ನ ಕಳಿಸ್ಕೊಟ್ರೆ ನಾವು ನಿಮಗೆ ವಾಟ್ಸ್ಆಪ್ ಮುಖಾಂತರ ರೈಟ್ ಫ್ರೇಮ್ ಮತ್ತೆ ರೈಟ್ ಗ್ಲಾಸಸ್ ನಾವು ನಿಮಗೆ ಫೋನ್ ಮುಖಾಂತರ ಸಜೆಸ್ಟ್ ಮಾಡಿ ನಿಮಗೆ ಒಂದು ಒಳ್ಳೆ ಸ್ಪೆಕ್ಟಕಲ್ಸ್ ನ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ನಾವು ನಿಮಗೆ ಮಾಡ್ಕೊಡ್ಬೋದು. ನೀವೇನಾದ್ರೂ ಈಗ ಸ್ಪೆಕ್ಟಕಲ್ಸ್ ತಗೊಳ್ಬೇಕಂದ್ರೆ ಇದು ರೈಟ್ ಟೈಮ್. ನೀವೇನಾದ್ರು ಬೆಂಗಳೂರಲ್ಲಿ ಇದ್ರೆ ನಮ್ಮ ಬೆಂಗಳೂರಿನ ನ್ಯೂ ತಿಪ್ಪಸಂದ್ರ ಸ್ಟೋರ್, ಇದು ಇಂದಿರಾನಗರದ ಹತ್ರ ಬರುತ್ತೆ, ಅಲ್ಲಿಗೆ ಕೂಡ ನೀವು ಬರ್ಬೋದು. ನಮ್ಮಲ್ಲಿ I test ಕೂಡ ಇರುತ್ತೆ. ಮತ್ತೆ ನೀವೇನಾದ್ರು ಔಟ್ಸೈಡ್ ಪ್ರಿಸ್ಕ್ರಿಪ್ಷನ್ ಇದ್ರೆ, ನಾನು ಹಾಸ್ಪಿಟಲ್ ಟೆಸ್ಟ್ ಮಾಡಿಸಿ, ಬೇರೆ ಕಡೆ ಟೆಸ್ಟ್ ಮಾಡಿಸಿ ನಿಮ್ದು ಏನಾದ್ರು ಸ್ಪೆಕ್ಟಿಕಲ್ ಪ್ರಿಸ್ಕ್ರಿಪ್ಷನ್ ಇದ್ರೆ ಅದನ್ನು ಕೂಡ ತಗೊಂಡು ಬರ್ಬೋದು. ಸಿಂಗಲ್ ವಿಷನ್, ಬೈಫೋಕಲ್, ಪ್ರೋಗ್ರೆಸಿವ್ ಈ ಎಲ್ಲಾ ಸ್ಪೆಕ್ಟಿಕಲ್ಸ್ ಮೇಲೂ ಈ ಡಿಸ್ಕೌಂಟ್ ಇರುತ್ತೆ. ಈ ಕೂಡಲೇ ನೀವು ಏನಾದ್ರು ಸ್ಪೆಕ್ಟಿಕಲ್ಸ್ ತಗೊಳ್ಬೇಕು ಅಂದ್ರೆ ನಮ್ಮ ಸ್ಟೋರ್ಗೆ ವಿಸಿಟ್ ಮಾಡ್ಬೋದು ಅಥವಾ ನೀವು ಫೋನ್ ಮುಖಾಂತರ ಕೂಡ ಆರ್ಡರ್ ಮಾಡ್ಬೋದು. ಈ ಆಫರ್ ಆಗಸ್ಟ್ 1 ಇಂದ 31st ವರೆಗೂ ಇರುತ್ತೆ. ಈ ಕೂಡಲೇ ನಿಮ್ಮ ಸ್ಪೆಕ್ಟಿಕಲ್ಸ್ ನ ಆರ್ಡರ್ ಮಾಡಿ. Thank you.